ವಿಜಯಪುರ ಜಿಲ್ಲೆಯ ಜಾಲಗೇರಿ ತಾಂಡದ ವಿದ್ಯಾರ್ಥಿ ರೋಹಿತ್ ಚವ್ಹಾಣ್ ರಾಷ್ಟ್ರೀಯ ಮಿಲಿಟರಿ ಶಾಲೆ ಹಾಗೂ ಸೈನಿಕ ಶಾಲೆಯ ಪ್ರವೇಶಾತಿ ಪರೀಕ್ಷೆಯಲ್ಲಿ ಸಾಧನೆಯನ್ನ ಮಾಡಿ ಗಮನ ಸೆಳೆದಿದ್ದಾರೆ. ವಿಜಯಪುರದ ಕನಕದಾಸ ಬಡಾವಣೆಯಲ್ಲಿರುವ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಸೆಂಟರ್ನಲ್ಲಿ ವಿದ್ಯಾರ್ಥಿ ರೋಹಿತ್ ಚವ್ಹಾಣ್ ಸ್ಪರ್ಧಾತ್ಮಕ ಪರೀಕ್ಷೆಯ ಬಗ್ಗೆ ತರಬೇತಿಯನ್ನ ಪಡೆದುಕೊಂಡಿದ್ರು. ಬಡ ವಿದ್ಯಾರ್ಥಿ ಸಾಧನೆಗೆ ಎಲ್ಲರ ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಶ್ರೀ ಸಿದ್ದೇಶ್ವರ ಕೋಚಿಂಗ್ನಲ್ಲಿ ಸಾಧನೆ ಮಾಡಿರುವ ವಿದ್ಯಾರ್ಥಿಗೆ ಶಾಲು ಹೊದಿಸಿ ಸಿಹಿ ತಿನ್ನಿಸಿ ಸನ್ಮಾನಿಸಿದ್ದು, ಇನ್ನು ವಿದ್ಯಾರ್ಥಿ ಭವಿಷ್ಯ ಉಜ್ವಲ ಆಗಿರಲಿ ಎಂದು ಹಾರೈಸಿದ್ದಾರೆ. ದೇಶದಲ್ಲಿ ಐದು ಕಡೆಗಳಲ್ಲಿರುವ ರಾಷ್ಟ್ರೀಯ ಮಿಲಿಟರಿ ಶಾಲೆಯ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಪಡೆದಿದ್ದು, ಇನ್ನು ಸೈನಿಕ ಶಾಲೆಯ ಪ್ರವೇಶಾತಿ ಪರೀಕ್ಷೆಯಲ್ಲಿ ಮಾನಸಿಕ ಸಾಮರ್ಥ್ಯ ವಿಷಯದಲ್ಲಿ ಐವತ್ತು ಅಂಕಗಳಿಗೆ ಐವತ್ತು ಅಂಕ ಪಡೆದು ಸಾಧನೆಯನ್ನ ತೋರಿದ್ದಕ್ಕೆ ಶಿಕ್ಷಕರು, ಪೋಷಕರು ವಿದ್ಯಾರ್ಥಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ನನ್ನ ಹೆಸರು ರೋಹಿತ್ ಚವ್ಹಾಣ್. ನಾನು ಜಾಲಗೇರಿ ತಾಂಡದಿಂದ ಬಂದಿದ್ದೆ. ಈ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸಸ್ಗೆ ಆರು ಐದನೇತಿಗೆ ನಾನು ಆರ್ ಎಮ್ ಎಸ್ ಶಾಲೆಗೆ ಪ್ರವೇಶ ಐದು ನಾಲ್ಕೂವರೆಗೆ ಎಬ್ಬಿಸ್ತಿದ್ರು, ಫ್ರೆಶಪ್ ಮಾಡಿಸಿ.
ನಮಸ್ಕಾರ, ನಾನು ನೀಲಾ ಜತ್ತಿ ಅಂತ ಹೇಳಿ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸ್ ಜನರಲ್ ಸೆಕ್ರೆಟ್ರಿಯಾಗಿ ನಾ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ರೋಹಿತ್ ಚವಾಣ್ ಅನ್ನುವಂಥ ಹುಡುಗ ಇಲ್ಲಿ ಅವ ಮಾಡಿದಂಥ ಸಾಧನೆ ನಮ್ಗೆ ತುಂಬ ಖುಷಿ ಖುಷಿಯಾಗಿದೆ. ಮತ್ತು ಅವನ ಅವನ ಸಾಧನೆ ಆರ್ ಎಮ್ ಎಸ್ ರಾಷ್ಟ್ರೀಯ ಮಿಲ್ಟ್ರಿ ಸ್ಕೂಲ್ನಲ್ಲಿ ಉತ್ತಮ ಸಾಧನೆಯನ್ನು ಮಾಡಿದ್ದಾನೆ. ಹಾಗೂ ಮತ್ತು ಇಲ್ಲಿ ಸೈನಿಕ ಸ್ಕೂಲಿನಲ್ಲಿ ತಾನು ಪ್ರಥಮ ಅಂಕಗಳನ್ನು ಗಳಿಸಿ ನಮ್ಮ ನಮ್ಮ ಸ್ಕೂಲಿನ ಕೀರ್ತಿಯನ್ನು ತುಂಬ ಹೆಚ್ಚಿಸಿದ್ದಾನೆ.
ಸಿದ್ದೇಶ್ವರ ಕೋಚಿಂಗ್ ಕ್ಲಾಸ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಾರಂಭವಾಗಿದ್ದು, ಈಗ ಇತ್ತೀಚಿನ ಅಂದರೆ ಈ ವರ್ಷದಲ್ಲಿ ನೀಲಾಂಬಿಕಾ ಪೂರ್ವ ಪ್ರಾಥಮಿಕ ಹಾಗೂ ಪ್ರಾಥಮಿಕ ಶಾಲೆಯನ್ನು ನಾವು ಮಾಡಲಾಗಿದೆ. ಯಾಕಂದರೆ ನಾನು ಶ ಎರಡು ವರ್ಷ ಆಯಿತು ಈ ಸಂಸ್ಥೆಯಲ್ಲಿ ಕೆಲಕ ಮುಖ್ಯೋಪಾಧ್ಯಾಯಾಗಿ ಕೆಲಸ ಮಾಡುತ್ತಿದ್ದು. ಅದರಲ್ಲಿ ನಂದು ಮೊದಲು ಹೇಳ್ಬೇಕಾದ್ರೆ ನಮ್ಮ ಶಿಕ್ಷಣ ಸಂಸ್ಥೆ ಒಂದು ಚಿಕ್ಕ ಸಂಸ್ಥೆ. ಏಕೆಂದರೆ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಅವ್ರು ಏನಾದರೂ ಅಲ್ಲಿ ಅಡ್ಮಿಷನ್ ಆಗ್ತೈತಿ, ಆದರೂ ಅವರು ಏನೇ ವರ್ಕ್ ಮಾಡಿದ್ರೆ, ಯಾಕಂದ್ರೆ ನಮ್ಮ ಚಿಕ್ಕ ಸಂಸ್ಥೆ ಅಂದಮೇಲೆ ನಮಗೆ ಅಡ್ಮಿಷನ್ ಬೇಕಾಗಿರ್ತೈತಿ. ಹಾಗಾಗಿ ನಾವೇನು ಮಾಡ್ತೀವಿ, ಹೆಚ್ಚಿನ ಮಕ್ಕಳಲ್ಲಿ ಹೆಚ್ಚಿನ ತರಬೇತಿಗೊಳಿಸ್ತೀವಿ ಮಕ್ಕಳಿಗೆ. ಅದೇ ರೀತಿ ಏನು ಮಾಡ್ತೀವಿ, ಮಕ್ಕಳಿಗೆ ವೀಕ್ಲಿ ಟೆಸ್ಟ್ ತೊಗೋತೀವಿ. ಯಾಕಂದ್ರೆ ಒನ್ ವೀಕ್ ಏನು ಹೇಳಬೇಕು, ಒಂದು ವಾರದಲ್ಲಿ ಅಷ್ಟು ಸಿಲೆಬಸ್ ಹೇಳಿ ಆ ವೀಕ್ಲಿ ಸಂಡೇಕೊಮ್ಮೆ ಮ ಸೊ ರವಿವಾರಕ್ಕೊಮ್ಮೆ ಅವ್ರಿಗೇನು ಮಾಡ್ತೀವಿ ನಾವು ಪರೀಕ್ಷೆ ತೊಗೊಂಡು ಮತ್ತು ಅದೇ ಸೋಮವಾರ ಅವ್ರಿಗೆ ನಾವು ಫಲಿತಾಂಶ ಹೇಳಿ. ಯಾ.
ಸಿದ್ದೇಶ್ವರ ಕೋಚಿಂಗ್ ಕ್ಲಾಸ್ ಸಂಸ್ಥೆದವರಿಗೆ ಧನ್ಯವಾದಗಳು. ನಾವು ಸೋಷಿಯಲ್ ವರ್ಕ್ ಮಾಡ್ತೇವೆ ಮತ್ತು ನಮ್ಮ ಹೊಲ ಮನೆ ಕೆಲಸ ಅಷ್ಟು ಮಾಡ್ತೇವೆ ಸರ. ಫಸ್ಟಿಗೆ ಅವ ಕನ್ನಡ ಮೀಡಿಯಮ್ ಸ್ಕೂಲ್ನಾಗ ಕಲ್ತಿದ್ದ. ಸರ್ ಏನಂದ್ರೆ ನಮ್ಮ ಫಸ್ಟಿಗೆ ಬಂದು ಅವ್ರಿಗೆ ಮೀಟ್ ಮಾಡೋಣ ಅವ್ರಿಗೆ ನಾ ಇದು ಮಾಡ್ತೀನಿ ಕನ್ನಡ ಮೀಡಿಯಮ್ ಇರೋಲ್ಲ.